ಸುಲಭ ಅಲ್ಲ ಅನ್ನುವಂಥ ಚರ್ಚೆ ನಡುವೆ
ನಮಗೆ ಅನ್ಸಲ್ಲ, ದೇವೇಗೌಡರನ್ನ ಪುಟ್ಟಸ್ವಾಮಿಗೌಡರು ಸೋಲ್ಸಿದ್ರು ಅಲ್ವಾ?
ನಿಮ್ಮ ಮಗ ಈಗ ಮೊಮ್ಮಗ ಮೊಮ್ಮ
ಮೊಮ್ಮಗ ಅವರು ಅವ್ರ
ಮೊಮ್ಮಗ.
ಮೊಮ್ಮಗ
ಅಲ್ಲ, ಈಗ ಕಳೆದ ಬಾರಿ ಅವ್ರ ತಂದೆ ವಿರುದ್ಧ ಸ್ಪರ್ಧೆ, ಈ ಬಾರಿ ಅವ್ರ
ತಾತ ಸೋಲ್ಸಿದ್ರು.
ಚರಿತ್ರೆ ಮರುಕ ಮರುಕಳಿಸಿದೆ.
ಮಗನ ವಿರುದ್ಧ ಸ್ಪರ್ಧೆ ಗೆದ್ದಿದ್ದಾರೆ ಈಗ.
ಹೌದು, ಹೋದ್ಸಲನೇ ಬರೀ ಸಾವಿರದ ಆರುನೂರು ಓಟ್ ಅಷ್ಟೇ.
ಇಪ್ಪತ್ತೈದು.
ಅದು ಏನಂಗೇನು ಅನ್ಸಲ್ಲ, ಗೆಲ್ತಾನೆ ಅಂತ ನನಗೆ ಗೊತ್ತಿತ್ತು. ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದ್ಕೊಂಡಿದ್ವಿ, ಅದು ಅಷ್ಟು ಆಗಲಿಲ್ಲ ಅಷ್ಟೆ.
ಫಲಿತಾಂಶ ನೋಡುವ ಸಂದರ್ಭದಲ್ಲಿ ಹೇಗಿತ್ತು? ಒಂದ್ಸಲ ಶ್ರೇಯಸ್ಸು, ಒಂದ್ಸಲ
ಅಯ್ಯೋ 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 ಅಯ್ಯೋ, ಆ
ಆತಂಕ,
ಪ್ರಜ್ವಲ್.
ಯಾವ ತಾಯಿಗೂ ಈ ಕಷ್ಟ ಬೇಡಪ್ಪ. ಮಕ್ಕಳನ್ನ ಎಲೆಕ್ಷನ್ ನಿಲ್ಲಿಸಿ ನೋಡೋದು, ಅದು ಅದು ಮೊನ್ನೆ ಬೇರೆ ನಿಮ್ದು ಏನೇನೋ ರಿಪೋರ್ಟ್ಗಳು ನೋಡಿ, ಯಾವ ತಾಯಿಗೂ ಬೇಡ ಈ ಕಷ್ಟ, ಯಾರಿಗೂ ಬೇಡ.
ಇಲ್ಲಿ ಬಂದ್ ನಿಂತಾಗ ಒಂದು ದೀರ್ಘ ಉಸಿರು ಬಿಟ್ರಿ.
ದೀರ್ಘ ಉಸಿರು ಬಿಟ್ರಿ.
ಅದು ಸಂತೋಷದ ಏನು ಮಕ್ ತಾಯಿಗೆ ಮಕ್ಕಳಿಗೆ ಮುಂದೆ ಬಂದರೆ ಅದಕ್ಕಿಂತ ಸಂತೋಷ ಇನ್ನೇನು. ಇಷ್ಟು ವರ್ಷ ನಾನು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಪ್ರತಿಫಲ ಸಿಕ್ತು ಅಂತ. ನಾವು ಎಲ್ಲದಕ್ಕಿಂತಾಗಿ ಪಕ್ಷಕ್ಕೆ ನಿಷ್ಠೆಯಾಗಿ ಇಷ್ಟು ವರ್ಷ ಇದ್ದು ಅವರು ನಮ್ಮನ್ನ ಗುರುತಿಸಿ ಇವತ್ತು ನನ್ನ ಮಗಂಗಿಂತ ಒಂದು ಸ್ಥಾನ ಕೊಟ್ಟಿದ್ದಾರೆ. ಯಾವಾಗಲೂ ನಾನು ನನ್ನ ಪಕ್ಷಕ್ಕೆ ಆಭಾರಿಯಾಗಿ.
ನಿಮ್ಮ ಮಾವನವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ.
ನಿಜವಾಗ್ಲೂ ಸಿಕ್ಕಿದೆ ಇವತ್ತು.
ಶ್ರೇಯಸ್ ಅವ್ರ ಜೊತೆಯಲ್ಲಿ ಕಾಂಗ್ರೆಸ್ ಕೂಡ ಒಳ್ಳೆ ಗಳಿಕೆ ಮಾಡಿದೆ ಮೇಡಮ್ ರಾಜ್ಯ ರಾಷ್ಟ್ರದಲ್ಲಿ.
ಹೌದು ಹೌದು.
ಏನ್ ಹೇಳ್ತೀರಿ?
ಇಲ್ಲ, ಇದು ಒಂದಿನ ಅಲ್ಲ ಒಂದಿನ ಈ ಸಲನೇ ಆದರೂ ಆಗ್ಬೋದು. ನಮ್ಮ ರಾಹುಲ್ ಗಾಂಧಿಯವರು ಮುಖ್ಯಮ ಪ್ರಧಾನಿ ಆಗಬೇಕು ಅನ್ನೋದು ನಮ್ಮ ದೊಡ್ಡ ಆಸೆ. ಮೊನ್ನೆ ನಿನ್ನೆ ಎಲ್ಲ ಏನೇನೋ ಹೇಳ್ತಾ ಇದ್ರು, ನೂರು ಬರಲ್ಲ ಇನ್ನೂರು ಬರಲ್ಲ ಅಂತ. ಇವತ್ತು ನೋಡಿ ಹೇಗಿದೆ, ಕಾಂಗ್ರೆಸ್ ಸಂಘಟನೆ ಆಗ್ತಾ ಇದೆ, ರಾಹುಲ್ ಗಾಂಧಿಯವ್ರನ್ನ ನಮ್ಮ ದೇಶ ಒಪ್ಕೋತಾ ಇದೆ ಅಂತ.